Super. ಅಮ್ಮ, ಇಡೀ ಶೂಟಿಂಗ್ ಎಕ್ಸ್ಪೀರಿಯನ್ಸ್ ಬಗ್ಗೆ ಹೇಳೋದಾದ್ರೆ, ಇಲ್ಲಿ ನಿಮ್ಮ ಹಣದ ಮೂಲ, ಹಣ ಕಳಿಸುವಂತ ಟೈಮಲ್ಲಿ ಅಯ್ಯೋ ಜಾಸ್ತಿ ಖರ್ಚು ಮಾಡ್ತಾ ಇದ್ದಾರಾ ಅಂತ ಅನ್ಸಿದ್ ಇದೆಯಾ ಪ್ರೊಡ್ಯೂಸರ್ಗೆ ಅಂತ ಹೇಳಿ?
ಇಲ್ಲ, ಅದು ನಾವು ಬರಬೇಕಾದ್ರೇ ನಾವು ತುಂಬ ಲಾಂಗ್ ಬಂದಿರೋದ್ರಿಂದ ನಮಗೆ ಮೆಂಟಲಿ ಫಿಕ್ಸ್ ಇದ್ವಿ.
ಹಾ.
ಬಟ್ ಒಂದು ಬಜೆಟ್ಗೆ ಒಂದು ಚೌಕಟ್ಟು ಹಾಕಿದ್ದೆ.
ಹ್ಮ್. ಹ್ಮ್.
ಆ ಚೌಕಟ್ಟು ದಾಟಿದ್ರೂ ಎಲ್ಲಿ ದಾಟ್ತಾ ಇದೆ ಅಂತ ಕಂಡುಹಿಡಿಯೋ ಶಕ್ತಿ ನನಗಿತ್ತು.
ಹ್ಮ್.
ಆದರೂ ನಾನು ಅದನ್ನು ಅವ್ರ ಹತ್ರ ತೋರಿಸ್ತಾ ಇರಲಿಲ್ಲ, ಬಟ್ ಹೇಳ್ತಾ ಇದ್ದೆ. ಅವರು ಸುಮ್ಮನೆ ಮಾಡೋಕ್ಕಾಗಲ್ಲ, ಯಾಕೆಂದರೆ ನಮಗೆ ಗೊತ್ತಿರುತ್ತೆ.
ಹ್ಮ್.
ಬಟ್ ನಾವು ಕೇಳಿದ್ದನ್ನು ಅವ್ರು ಮಾಡಬೇಕು, ಸಿನಿಮಾ ಚೆನ್ನಾಗಿರಬೇಕು ಅಂತಲೇ ನಾನು ಹೇಳಿದ್ದು.
ಹ್ಮ್.
ಆವಾಗ ಅದಕ್ಕೆ ತಕ್ಕಾಗಿ ಹೋಗ್ತಾ ಹೋಗ್ತಾ ಸ್ವಲ್ಪ ಬರುತ್ತೆ ವೇರಿಯೇಷನ್. ಏಕೆಂದರೆ ನಾನು ಮನೆಯಿಂದ ಸಿನಿಮಾ ನೋಡ್ಕೊ ಬಂದಿರೋದ್ರಿಂದ ಅದು ನಮ್ಮನೇಲಿ ಅದು ಎಲ್ರಿಗೂ ಇದೆ, ನಮ್ಮ ಯಶ್ಗೂ ಇದೆ, ನನಗೂ ಇದೆ, ನಮ್ಮ ಫ್ಯಾಮಿಲಿಲಿ ನಾವು ಮದುವೆನೂ ಅಷ್ಟೇ ಯಶ್ದು ಹೋಗ್ತಾ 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 ಎಲ್ಲೋ ಹೋಗ್ಬಿಟ್ವಿ.
ಹ್ಮ್. ಹ್ಮ್.
ಅಂದರೆ ಅದು ಚೆನ್ನಾಗಿ ಬಂತು, ಫೈನಲಿ ಚೆನ್ನಾಗಿ ಬರಬೇಕು, ಅದಕ್ಕೆ ಕೆಲಸ ಮಾಡ್ತಿರ್ತೀವಿ. ಇಲ್ಲಿ ಬಜೆಟ್ ಲೆಕ್ಕ ಹಾಕಕ್ಕೆ ಕೂತ್ರೆ ನಮ್ಗೆ ಇಷ್ಟು ಒಳ್ಳೆ ಆಡಿಯನ್ಸ್, ಇಷ್ಟು ಧೈರ್ಯವಾಗಿ ಕುತ್ಕೊಂಡು ಮಾತಾಡ್ತಿದ್ದೀವಿ ಅಂದರೆ ನಮ್ಮ ಡೈರೆಕ್ಟ್ರ್ ಒಳ್ಳೆ ಸಿನಿಮಾ ಕೊಟ್ಟಿದ್ದಾರೆ ಅಂತ.
ಹ್ಮ್. ಹ್ಮ್.
ಬಟ್ ಆ ಲೆವೆಲ್ ಕ್ವಾಲಿಟಿನೇ ಕೊಡಬೇಕಲ್ಲ, ಆ ಥರ ಇರೋದ್ರಲ್ಲಿ ಆಚೆ ಬಂದಾಗ ಯಾರು ಏ ಇವರ ಡಬ್ಬ ಥರ ಮಾಡಿದ್ದಾರೆ ಅನ್ಬಾರ್ದು.
ಓಕೆ.
ಯಾಕೆಂದರೆ ಯಶ್ ಹೇಳ್ತಾನೆ, ಏ ಹೋಗಮ್ಮ, ನೀನು ಸುಮ್ಮನೆ ಹೇಳ್ಬೇಡ, ಅದು ಡಬ್ಬ ಥರ ಇದೆ, ಅದು ಚೆನ್ನಾಗಿಲ್ಲ, ಇದು ಚೆನ್ನಾಗಿ ಅಂದರೆ ನಾನೆಲ್ಲ ಫಸ್ಟ್ ಸಜೆಷನ್ ಮಾಡೋಕ್ಕೋಗಿ ಬೈಸ್ಕೊಂಡಿದ್ದೀನಿ.
ಹ್ಮ್. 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 ಹ್ಮ್.
ಹಂಗಾಗಿ ನನಗೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇತ್ತು.
ಹ್ಮ್. ಸೂಪರ್.
ನಮ್ಮನೆಯಿಂದನೇ ನಮ್ಮ ಹೀರೋ ಇರೋದ್ರಿಂದ ನಮ್ಗೆ ಅದೆಲ್ಲ ಅನುಭವ ಆಗಿ ಯಶ್ ಅವನಿಗೆ ಅದು ತುಂಬ, ಅವನಿಗೆ ಅದೇನೋ ದೇವ್ರು ಕೊಟ್ಟಿರೋ ವರ ಇರಬೇಕು.
ಹ್ಮ್. ಹ್ಮ್.
ಮೊದಲಿಂದನೂ ಅಷ್ಟೇ, ಅವನು ಸಿನಿಮಾ ಬಂದಾಗಿಂದ ಅಂತಲ್ಲ, ಕ್ವಾಲಿಟಿ ಟೇಸ್ಟ್ ಒಂದು ಡಿಫ್ರೆಂಟು.
ಹ್ಮ್. ಹ್ಮ್.
ಸಿನಿಮಾ ವಿಷಯದಲ್ಲಂತೂ ನಮ್ಮ ಮನೇಲಿ ಯಾರೂ ಇಲ್ಲ, ಅವನಿಗೆ ಇರೋದು.
ಸೂಪರ್.
ಅವನಿಂದ ಕಲ್ತಿರೋದೇ ಇದು ನಾವು.
ನಿಮಗೆ ಗೊತ್ತಾ, ಡೈರೆಕ್ಟರ್ ಸರು ಇದ್ರು, ಅಮ್ಮನೂ ಇದ್ರು. ನನಗೇನು ಅದು
ಅವ್ರಿಗೆ ಏನು ಗೊತ್ತಾ, ಏನು ಹೆಂಗೆ ಮಾಡಬೇಕು ಗೊತ್ತಾಗಿಲ್ಲ, ಒಂದು 5 ನಿಮಿಷ ಸುಮ್ಮನೆ ಕುತ್ಕೊಬಿಟ್ರು.
ನಾನೇನು ಮಾತಾಡಲಿಲ್ಲ.
ಅಂದ್ರೆ ನಿಮ್ಗೆ ಗೊತ್ತಿತ್ತಾ ಎಲ್ಲಾರು ಸೆನ್ಸ್ ಆಗಿತ್ತು?
ಸ್ವಲ್ಪ ಕ್ಲೂ ಸಿಕ್ಕಿದ್ದು ಎಲ್ಲಿ ಅಂದರೆ ಪೇಮೆಂಟ್ ಬಂದಿತ್ತು, ಪುಷ್ಪ ಅರುಣ್ ಕುಮಾರ್ ಹಾಸನ್ ಅಂತ ಬಂದಿತ್ತು.
ಪುಷ್ಪ
ನಾನು ಡೈರೆಕ್ಟರ್ಸ್ ಬ್ಯಾಂಕ್ ಹಾಸನ್ ಬ್ರಾಂಚಿಂದ.
ಬ್ಯಾಂಕಿಂದ ದುಡ್ಡು
ಸೊ ನಾನು ಡೈರೆಕ್ಟರ್ ಸರಿಗೆ ಕಾಲ್ ಮಾಡಿ, ಸರ್ ಇದು ಹಾಸನ್ ಡಿಸ್ಟ್ರಿಕ್ಟಿಂದ ಬಂದಿದೆ ಪೇಮೆಂಟು, ಯಾರು ಪ್ರೊಡಕ್ಷನ್ ಅಂತ ಮತ್ತೆ ಕೇಳಿದವರಿಗೆ.
ಪುಷ್ಪ ಅರುಣ್ ಕುಮಾರ್ ಅಂತ ಗೂಗಲ್ ಮಾಡಿದ್ರೆ ನಡೆದೋಗುತ್ತಲ್ಲ.
ಹಾಂ, ಬಟ್ I was not, ಅದು ಅದೇ ಅವಾಗ ಗೂಗಲ್ ಮಾಡಿದ್ಮೇಲೆ ಸ್ವಲ್ಪ ಡೌಟ್ ಇತ್ತು, ಇವರೇನಾ ಅದು ಹಾಸನ್ ಅಲ್ವಾ.
ಅಲ್ಲ, ಇವರಾದ್ರೂ ಸ್ವಲ್ಪ ನಿಯರ್ ಬೈ ಇದ್ರು, ಅಂದ್ರೆ ಅದೇ ಕೆಲ್ಸದಲ್ಲಿ ಇದ್ರಲ್ಲ. ನಮ್ಗೆ ಬೇರೆ ಕೆಲಸ ಇತ್ತು, ಶೂಟಿಂಗ್ ಮಾಡ್ಬೇಕಿತ್ತು, ಫೈಟ್ ಅದು ಇದೆಲ್ಲ. ಇವ್ರು ಅದೇ ಕೆಲ್ಸದಲ್ಲಿ ಇದ್ರು.
ಸೊ you mean ನನಗೆ ನಾನು ಶೂಟ್ ಮಾಡ್ತಾ ಇರ್ಲಿಲ್ವಾ?
ಹಂಗಲ್ಲ, ಅಂದ್ರೆ ನಾವು ಮಾತಾಡ್ತಿದ್ದಿದ್ದೆ ಕಡಿಮೆ. ಸಡನ್ ಆಗಿ ಫೋನ್ ಬರೋದು ನನಗೆ, ಸಡನ್ ಆಗಿ ಫೋನ್, ನಿಮ್ಗೆ ಗೊತ್ತಾ? ಏನಮ್ಮ ಏನ್ ಗೊತ್ತು?
ನನ್ ಗೊತ್ತಾಯ್ತು.
ಏ ಪ್ಲೀಸ್, ಇವ್ರು ಹೇಳ್ತಿರೋಷ್ಟು ಇವ್ರು ತುಂಬಾ ಎಕ್ಸಾಜರೇಟ್ ಮಾಡ್ತಾ
ಹೇಳಿ ಒಳ್ಳೇದಲ್ವಾ.
ಏ ಇಲ್ಲ ಅಂತ ಹೇಳಿ
ಇದ್ದಾರೆ. You are telling daily ನಾನು ಬಂದು.
ಡೈಲಿ ಸೆಟ್ ಅಲ್ಲಿ
ಇನ್ನೂ ಒಂದು ಕೆಲಸ ಮಾಡಬೇಕಿತ್ತು ರೀ, ಯಾರೋ ಡಾನ್ ಮಾಡ್ತಾವ್ರೆ ಅಂತ ಕೊಡ್ಬೇಕಿತ್ತು, ಯಾರೋ ಡಾನ್ ಬ್ಯಾನರಲ್ಲಿ ಮಾಡ್ತಾರೆ.
ನಿಮ್ಮ ಅನುಭವ ಹೇಳಿ, ಎಕ್ಸ್ಪೀರಿಯನ್ಸ್.
ಏ ಅಲ್ಲ, ಡಾನ್ ಅನ್ನೋದು ಇವ್ರು ಹೇಳಿರೋ ನಾನು ನನ್ನ ಹೇಳ್ತೀನಿ, ನನ್ಗೇನೋ ಒಂದು ಲೆವೆಲ್ ಏನೋ ಸ್ಟಕ್ ಆಗಿದೆ ಯಾವ್ದೋ ವಿಚಾರದಲ್ಲಿ. ಇವ್ರು ಸಡನ್ ಆಗಿ ಅಂದ್ರೆ ನಾನ್ ಬೇಕು ಅಂತ ಹೇಳಿದ್ದಲ್ಲ, ಸರ್ ಹತ್ರ ಮಾತಾಡ್ತಾ ಮಾತಾಡ್ತಾ ಸುಮ್ನೆ ಇದು ಈ ವಿಚಾರದಲ್ಲಿ ಇದೀನಿ ಸರ್, ಸ್ವಲ್ಪ ಅಂತ ಒಂದ್ 2 ದಿನ ನಂಗೆ ಟೈಮ್ ಕೊಡಿ ಅಂತ.
ಹಾಂ, ಹೇಳ್ತೀನಿ ನಾನು ಹೇಳ್ತೀನಿ ಅದನ್ನಿರಮ್ಮ, ಏನು ಗೊತ್ತಾ?